ಆತ ಕಲಿತದ್ದು L L B. L L B ಕಲಿತವನು ಸಿನಿಮಾ ರಂಗದಲ್ಲಿ ಹೆಸರು ಮಾಡಬೇಕೆಂದು ಬಂದು ಕೊನೆಗೆ ಸೆಕ್ಯೂರಿಟಿ ಗಾರ್ಡ್ ಆದ ದುರಂತ ಕಥೆ ಇದು. ಅಂದು ಫೇಮಸ್ ಆಕ್ಟರ್, ಇಂದು ಸೆಕ್ಯೂರಿಟಿ ಗಾರ್ಡ್. ಈ ಪ್ರಪಂಚದಲ್ಲಿ ಅದೆಷ್ಟೋ ಜನರು ಸುಂದರ ಕನಸುಗಳನ್ನ ಕಟ್ಟಿಕೊಂಡು ತಮ್ಮ ಊರನ್ನ ಬಿಟ್ಟು ಪಟ್ಟಣಕ್ಕೆ ಬಂದು ಒಂದು ಸುಂದರವಾದ ಬದುಕು ಕಟ್ಟಿಕೊಳ್ಳಬೇಕೆಂದು ಆಸೆ ಪಡ್ತಾರೆ. ಆದ್ರೆ ಅದೃಷ್ಟ ಕೈ ಹಿಡಿದರೆ ಅವರು ಕಂಡ ಕನಸು ನನಸಾಗ್ತದೆ. ಆದ್ರೆ ಅದೃಷ್ಟ ಕೈ ಕೊಟ್ಟರೆ ಕಂಡ ಕನಸೆಲ್ಲ ನುಚ್ಚು ನೂರಾಗಿ ಜೀವನವನ್ನ ಎಲ್ಲೋ ಕರೆದುಕೊಂಡು ಹೋಗುತ್ತೆ. ಈ ತರ ಅನುಭವ ಆಗಿದ್ದವರಲ್ಲಿ ಹೆಚ್ಚಿನವರು ಬಣ್ಣದ ಬದುಕಿನಲ್ಲಿ ಸಾಧನೆ ಮಾಡಬೇಕೆಂದು ಕನಸನ್ನ ಹೊತ್ತುಕೊಂಡು ಬಂದವರೇ. ಅಂದ್ರೆ ಸಿನಿಮಾ ರಂಗದಲ್ಲಿ ಹೆಸರು ಮಾಡಬೇಕೆಂಬ ಆಸೆ ಹೊತ್ತುಕೊಂಡು ಬಂದವರು. ಕೊನೆಗೆ ಹಣಕಾಸಿನ ಸಮಸ್ಯೆ ಎದುರಿಸಿ ತಾವು ಕಂಡ ಕನಸನ್ನೆಲ್ಲ ಬದಿಗಿಟ್ಟು ಏನೇನೋ ಕೆಲಸವನ್ನ ಮಾಡಿಕೊಂಡು ಹೊಟ್ಟೆಪಾಡಿಗೋಸ್ಕರ ಜೀವನವನ್ನ ಸಾಗಿಸ್ತಾರೆ. ಇಂಥವರ ಸಾಲಿನಲ್ಲಿ ನಟ savi sidhu ಕೂಡ ಒಬ್ಬರು. ಹಾಗಾದ್ರೆ savi sidhu ಅವರ ಜೀವನ ಏನಾಯ್ತು ಅಂತ ನೋಡ್ಕೊಂಡ್ ಬರೋಣ. ಇವರು ಹುಟ್ಟಿ ಬೆಳೆದದ್ದೆಲ್ಲ ಲಕ್ನೋದಲ್ಲಿ. ಮೊದಲಿಗೆ ಮಾಡೆಲಿಂಗ್ ಮಾಡಬೇಕೆಂಬ ಆಸೆಯನ್ನ ಹೊತ್ತು ಚಂಡೀಗಢಗೆ ಬರ್ತಾರೆ. ನಂತರ ಅವರಿಗೆ ವಿದ್ಯಾಭ್ಯಾಸವನ್ನ ಪೂರ್ಣಗೊಳಿಸಬೇಕೆಂಬ ಆಸೆ ಬರುತ್ತೆ. ಹಾಗಾಗಿ ಮತ್ತೆ ತಮ್ಮೂರಿಗೆ ಮರಳಿ ಎಲ್ ಎಲ್ ಬಿ ಪೂರ್ಣಗೊಳಿಸುತ್ತಾರೆ. ಚಿಕ್ಕಂದಿನಿಂದಲೂ ಕೂಡ savi sidhu ಅವರಿಗೆ ತಮಗೆ ನಟನಾಗಬೇಕೆಂಬ ಆಸೆ ಹೆಚ್ಚಿತ್ತು. ಹಾಗಾಗಿ ಅವರು ಓದುತ್ತಿರುವಾಗಲೇ ನಟನೆ ಕಲಿಯಲು ರಂಗಭೂಮಿಗೆ ಸೇರ್ತಾರೆ. ಅಲ್ಲಿಂದ ಆತನಿಗೆ ತಾನೊಬ್ಬ ದೊಡ್ಡ ನಟನಾಗಬೇಕೆಂಬ ಆಸೆ ಹೆಮ್ಮರವಾಗಿ ಬೆಳೆಯುತ್ತೆ. ಅದೇ ಉತ್ಸಾಹದಿಂದ ಮುಂಬೈನ ರೈಲು ಹತ್ತಿ ಸಾವಿರಾರು ಕನಸುಗಳನ್ನ ಹೊತ್ತುಕೊಂಡು ಮುಂಬೈಗೆ ಕಾಲಿಡುತ್ತಾರೆ. ನಂತರ ಅವರಿಗೆ ಅಲ್ಲಿ ಸಾವಿರದ ಒಂಬೈನೂರ ತೊಂಬತ್ತೈದರಲ್ಲಿ ತೆರೆಕಂಡ ತಾಕತ್ ಸಿನಿಮಾದಲ್ಲಿ ಅವಕಾಶ ಸಿಗುತ್ತದೆ. ಈ ಮೂಲಕ ಅವರು ಬಾಲಿವುಡ್ಗೆ ಪಾದಾರ್ಪಣೆ ಮಾಡ್ತಾರೆ. ಈ ಸಿನಿಮಾದಲ್ಲಿ savi sidhu ಅವರು ಅದ್ಭುತವಾಗಿ ನಟಿಸ್ತಾರೆ. ಇದು ಬಾಲಿವುಡ್ನ ಖ್ಯಾತ ಚಲನಚಿತ್ರ ನಿರ್ಮಾಪಕ anurag kashyap ಅವರ ಕಣ್ಣು savi sidhu ಮೇಲೆ ಬೀಳುವಂತೆ ಮಾಡುತ್ತೆ. ಇವರ ಅದ್ಭುತ ಅಭಿನಯಕ್ಕೆ ಬೆರಗಾಗಿ ತಮ್ಮ ಪಾಂಚ್ ಎನ್ನುವ ಸಿನಿಮಾದಲ್ಲಿ ಪ್ರಮುಖ ಪಾತ್ರವೊಂದನ್ನು ನೀಡ್ತಾರೆ. ಆದ್ರೆ ದುರದೃಷ್ಟವಶಾತ್ ಆ ಚಿತ್ರ ಬಿಡುಗಡೆಯಾಗಲಿಲ್ಲ. ಅದರ ನಂತರ anurag kashyap ಅವರೇ savi sidhu ಅವರಿಗೆ ತನ್ನ ಸಿನಿಮಾಗಳಾದ ಎರಡ್ ಸಾವಿರದ ಏಳರಲ್ಲಿ ತೆರೆಕಂಡ ಬ್ಲ್ಯಾಕ್ ಫ್ರೈಡೆ, ಕಮಿಷನರ್ ಎಎಸ್ ಹಾಗೂ ಎರಡ್ ಸಾವಿರದ ಒಂಬತ್ತರಲ್ಲಿ ತೆರೆಕಂಡ ಗುಲಾಲ್ ಸಿನಿಮಾದಲ್ಲಿ ನಟಿಸಲು ಅವಕಾಶ ಕೊಡ್ತಾರೆ. ನಂತರ ಪಟಿಯಾಲ ಹೌಸ್, ಡಿ ಡೇ, ನೌಟಂಕಿ ಸಾಲ, ಬೇವಕೂಫ್, ಮಸ್ಕಾ ಸಿನಿಮಾಗಳು ಸೇರಿ ಹಲವಾರು ದೊಡ್ಡ ದೊಡ್ಡ ತಾರೆಗಳ ಜೊತೆ ತೆರೆ ಹಂಚಿಕೊಳ್ತಾರೆ. ಚಿಕ್ಕ ಚಿಕ್ಕ ಪಾತ್ರಗಳನ್ನೇ ದೊಡ್ಡ ದೊಡ್ಡ ಸ್ಟಾರ್ ನಟರೊಂದಿಗೆ ನಟಿಸಿ ಹೆಸರು ಪಡೆದುಕೊಳ್ತಾರೆ.
ಆದ್ರೆ ಆರ್ಥಿಕವಾಗಿ ಹಿನ್ನಡೆ ಸಾಧಿಸ್ತಾರೆ. ಬದುಕಲೇಬೇಕಿತ್ತು, ಜೀವನವನ್ನ ಕಟ್ಟಿಕೊಳ್ಳಲೇಬೇಕಿತ್ತು. savi sidhu ಅವರು ಎಲ್ ಎಲ್ ಬಿ ಓದಿದ್ದರೂ ಕೂಡ ಆರ್ಥಿಕ ಹೊಡೆತದಿಂದ ಎರಡ್ ಸಾವಿರದ ಹತ್ತೊಂಬತ್ತರಲ್ಲಿ ಲೋಖಂಡ್ವಾಲಾದ ವಸತಿ ಕಟ್ಟಡದಲ್ಲಿ ಸೆಕ್ಯೂರಿಟಿ ಗಾರ್ಡ್ ಆಗಿ ಕೆಲಸ ಮಾಡಲು ಶುರು ಮಾಡ್ತಾರೆ. ಇವರು ಇಲ್ಲಿ ಸೆಕ್ಯೂರಿಟಿ ಗಾರ್ಡ್ ಆಗಿ ಕೆಲಸ ಮಾಡುತ್ತಿರುವ ವಿಷಯ ಒಬ್ಬರ ಕಣ್ಣಿಗೆ ಬೀಳ್ತದೆ. ಅವರು ಇವರನ್ನ ವಿಚಾರಿಸ್ತಾರೆ. ನಂತರ ಸಂದರ್ಶನವೊಂದರಲ್ಲಿ ಅವರು ತಮ್ಮ ಬಾಳಲ್ಲಿ ನಡೆದ ದುರಂತ ಘಟನೆಗಳನ್ನ ಹಂಚಿಕೊಂಡರು. ನನ್ನ ಬಾಳಲ್ಲಿ ಕೆಲವೊಂದು ದುರ್ಘಟನೆಗಳು ನಡೆಯಿತು. ತಂದೆ, ತಾಯಿ, ಅತ್ತೆ, ಮಾವ, ಹೆಂಡತಿ ಎಲ್ಲರನ್ನ ಕಳೆದುಕೊಂಡು ಜೀವನದಲ್ಲಿ ಒಂಟಿಯಾಗಿದ್ದಾನೆ. ಅಷ್ಟೇ ಅಲ್ಲದೆ ಆರ್ಥಿಕ ಪರಿಸ್ಥಿತಿ ಕೂಡ ಅವರನ್ನ ಸಂಪೂರ್ಣವಾಗಿ ಹಿಂದಕ್ಕೆ ಎಳೆಯುತ್ತದೆ. ಈ ಒತ್ತಡಗಳಿಂದ ಅವರು ವಾಚ್ಮ್ಯಾನ್ ಆಗಿ ಕೆಲಸಕ್ಕೆ ಸೇರ್ಕೊಳ್ತಾರೆ. ದಿನಕ್ಕೆ ಹನ್ನೆರಡು ಗಂಟೆಗಳ ಕಾಲ ಕೆಲಸ ಮಾಡಿದರೂ ಕೂಡ ಈ ಸಂಬಳ ಮೂಲಭೂತ ಅಗತ್ಯಗಳನ್ನ ಪೂರೈಸಲು ಸಾಕಾಗುತ್ತಿಲ್ಲ. ಥಿಯೇಟರ್ಗೆ ಹೋಗಿ ಸಿನಿಮಾವನ್ನ ನೋಡಿ ಎಷ್ಟು ದಿನಗಳಾಗಿವೆ ಎಂದು ನನಗೆ ನೆನಪಿಲ್ಲ ಎಂದು ತಮ್ಮ ಅಳಲನ್ನ ಹೊರಗೆ ಹಾಕ್ತಾರೆ. savi sidhu ಅವರ ವಿಡಿಯೋ ವೈರಲ್ ಆಗುತ್ತಿದ್ದಂತೆ ಬಾಲಿವುಡ್ನ ಅನೇಕ ಸೆಲೆಬ್ರಿಟಿಗಳು ಪ್ರತಿಕ್ರಿಯಿಸಿದ್ದಾರೆ. ರಾಜ್ಕುಮಾರ್ ರಾವ್ ಹಾಗೂ ಅನುರಾಗ್ ಕಶ್ಯಪ್ ಅವರಂತಹ ಜನರು ಅವರನ್ನ ಬೆಂಬಲಿಸಲು ಮುಂದೆ ಬಂದಿದ್ದಾರೆ. ಈ ಘಟನೆ ನಡೆದು ಈಗಾಗಲೇ ಆರು ವರ್ಷಗಳು ಹತ್ತಿರವಾಗ್ತಾ ಇದೆ. ಆದ್ರೂ ಇನ್ನೂ ಕೂಡ savi sidhu ಅವರು ತೆರೆ ಮೇಲೆ ಕಾಣಿಸಿಕೊಂಡಿಲ್ಲ. ಆದಷ್ಟು ಬೇಗ ಅವರನ್ನ ತೆರೆ ಮೇಲೆ ಮತ್ತೆ ತನ್ನಿ ಎಂದು ಅಭಿಮಾನಿಗಳು ಹೇಳುತ್ತಿದ್ದಾರೆ.